ಸ್ನೇಹಿತರೆ, ತಮ್ಮೆಲ್ರಿಗೂ ನಮಸ್ಕಾರ. ಜೈ ಭೀಮ್, ಜೈ ಮಾದಿಗ. ಸ್ನೇಹಿತರೆ, ಆ ಒಳ ಮೀಸಲಾತಿ ಹೋರಾಟ ಏನ್ ನಡ್ಕೊಂಡ್ ಬರ್ತಾ ಇದೆ ತಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಈಗ ಹನ್ನೆರಡನೇ ತಾರೀಕು ಅಂದ್ರೆ ನಾಳೆ ಅಲ್ಲ, ನಾಡಿದ್ದು, ಇವತ್ತು ಹತ್ತು, ನಾಳೆ ಹನ್ನೊಂದು, ನಾಳೆ ಹನ್ನೆರಡು, ಹನ್ನೆರಡನೇ ತಾರೀಕು ಆ ಮೈಸೂರು ಜಿಲ್ಲೆಯ ಟಿ ನರಸೀಪುರ. ಟಿ ನರಸೀಪುರ ಅಂತಂದ್ರೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರ ಸ್ವಕ್ಷೇತ್ರ, ಅವರ ವಿಧಾನಸಭಾ ಕ್ಷೇತ್ರ, ಮತ್ತು ವರುಣ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರ, ಎರಡೂ ಕೂಡ ಒಂದುಕೊಂಡಂತೆ ಇರುವಂತಹ ಆ ಬಾರ್ಡರ್ ಲೈನ್ ಅಲ್ಲಿ ಕರ್ನಾಟಕದ ಸಮಸ್ತ ಶೋಷಿತ ಸಮುದಾಯಗಳ ಒಂದು ಆಶಾಕಿರಣ, ದೊಡ್ಡ ಗಟ್ಟಿ ಧ್ವನಿಯಾಗಿದ್ದಂತಹ ಎನ್ ರಾಚಯ್ಯನವರ ಸಮಾಧಿ ಸ್ಥಳದಲ್ಲಿ ನಾವು ಈ ಒಂದು ಹೋರಾಟವನ್ನ, ಅನಿರ್ದಿಷ್ಟಾವಧಿಯ ಹೋರಾಟವನ್ನ ಮತ್ತು ಬಹಳ ಉಗ್ರ ಸ್ವರೂಪದ ಹೋರಾಟವನ್ನ ನಾವು ಅಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅವತ್ತದೊಂದು ವೇದಿಕೆ ಕಾರ್ಯಕ್ರಮ ಆಗಿರುತ್ತೆ. ಹೋಯ್ತಲ್ಲ ನೆಟ್ವರ್ಕ್, ಅಲ್ಲಿ ಇನಾಗ್ರೇಟ್ ಮಾಡಬೇಕಾಗಿದೆ. ಆನಂತರ ಪ್ರತಿ ದಿವಸ ನಾವು ತಂಡ ತಂಡಗಳಾಗಿ ಇಬ್ರು, ಮೂವರು, ಒಬ್ರೇ ಅಥವಾ ಐವತ್ತು ಜನ ಈ ರೀತಿಯಾಗಿ ತಂಡ ತಂಡಗಳಾಗಿ ಸಚಿವರುಗಳ ಮನೆಗೆ, ಮುಖ್ಯಮಂತ್ರಿಗಳ ಮನೆಗೆ, ಆಮೇಲೆ ಸಮಾಜ ಕಲ್ಯಾಣ ಇಲಾಖೆಯ ನಮಗೆ ಮೋಸ ಮಾಡ್ತಾ ಇರುವಂತಹ ಅಧಿಕಾರಿಗಳ ಮನೆಗೆ ಲಗ್ಗೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ವಿ. ಅದು ತೀರ್ಮಾನ ಆಗಿದೆ. ಮತ್ತೆ ಯಾವಾಗ ಅವ್ರ ಮನೆಗಳ ಮುಂದೆ ಲಗ್ಗೆ ಹಾಕ್ತಿವಿ, ಎಷ್ಟು ಗಂಟೆಗೆ ಹಾಕ್ತಿವಿ, ಯಾವ ಡೇಟು ಹೇಳಲ್ಲ, ಅನೌನ್ಸ್ ಮಾಡಲ್ಲ. ಏಕ್ದಮ್ ಅವ್ರ ಮನೆಗಳ ಮುಂದೆ, ಅದು ಮುಖ್ಯಮಂತ್ರಿ ಮನೆ ಮುಂದೆ ಇರ್ಬೋದು, ಸಚಿವರ ಮನೆಯಿಂದ ಇರ್ಬೋದು, ಅಥವಾ ಗದಗಲ್ಲಿರುವಂತಹ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರ ಮನೆ ಇರ್ಬೋದು, ಅಲ್ಲಿಗೆ ನಾವು ಏಕಾಏಕಿ ಪ್ರತ್ಯಕ್ಷ ಆಗ್ತೀವಿ. ಅಲ್ಲಿ ಬಹುಶಃ ಉಗ್ರ ಸ್ವರೂಪದ ಹೋರಾಟ ಅಂತಂದ್ರೆ ಯಾವ ಸ್ವರೂಪದ ಹೋರಾಟವಾದ್ರೂ ಆಗ್ಬೋದು. ಇದು ಕಟ್ಟ ಕಡೆಯ ಹೋರಾಟ ಆಗಲೇಬೇಕು. ಎಷ್ಟು ಸಾರಿ ಹೇಳೋದು, ಇದೇ ಕೊನೆ, ಇದೇ ಕೊನೆ, ಬನ್ನಿ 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 ಅಂತ ಎಷ್ಟು ಸಾರಿ ಹೇಳಬೇಕು? ಈ ಸರ್ಕಾರಕ್ಕೆ ಜ್ಞಾನ ಇಲ್ವಾ, ತಿಳುವಳಿಕೆ ಇಲ್ವಾ, ಕಾನೂನಿನ ಅರಿವಿಲ್ಲವಾ, ಪ್ರಜ್ಞೆ ಇಲ್ವಾ, ವಿದ್ಯಾವಂತರಲ್ವಾ ಸರ್ಕಾರದ ನಡೆಸುವಂತ ಮುಖ್ಯಮಂತ್ರಿ ಸಚಿವರುಗಳು? ಎಷ್ಟು ಸಾರಿ ಹೇಳ್ಬೇಕು ಅವ್ರಿಗೆ? ಸೊ ಈ ರೀತಿಯಾದಂತಹ ಉಗ್ರ ಸ್ವರೂಪದ ಹೋರಾಟ ಆ ಸಚಿವರುಗಳ ಮನೆ ಮುಂದೆ ಮೈ ಮೇಲೆ ಮಲ ಸುರ್ಕೊಳ್ಳುವಂತ ಪ್ರತಿಭಟನೆ ಇರ್ಬೋದು, ಅಥವಾ ಮೈ ಮೇಲೆ ಪೆಟ್ರೋಲ್ ಉಯ್ಕೊಂಡು ಮಾಡುವಂತ ಕೆಲಸ ಇರ್ಬೋದು, ಅಥವಾ ಅವರ ಮನೆಗಳ ಮುಂದೆ ಆ ಸಚಿವರುಗಳ ಮುಖ್ಯಮಂತ್ರಿಗಳ ಮುಖವಾಡಗಳನ್ನು ಧರಿಸಿ ಸಾರ್ವಜನಿಕರಿಗೆ ಬೂಟ್ ಪಾಲಿಶ್ ಮಾಡುವಂತಹ ಚಳುವಳಿ ಇರ್ಬೋದು. ಇನ್ನು ಬೇರೆ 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 ಸ್ವರೂಪದ ಚಳುವಳಿಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. Never ending. ಯಾವಾಗ ಆವಾಗ ಯಾವತ್ತಾವತ್ತು ಎಲ್ಲೆಲ್ಲಿ ಶುರು ಮಾಡ್ತೀವೋ ಗೊತ್ತಿಲ್ಲ. ಒಂದ್ ದಿವಸ ಗ್ಯಾಪ್ ಕೊಟ್ಟಿರ್ಬೋದು, ಇದ್ದಕ್ಕಿದ್ದಾಗೆ ಮಧ್ಯರಾತ್ರಿ ಒಂದು ಗಂಟೆಗೆಲ್ಲೋ ಪ್ರತ್ಯಕ್ಷ ಆಗ್ಬೋದು ನಾವು. ಈ ರೀತಿ ಪ್ಲಾನ್ ಆಗಿದೆ ನಮ್ದು. ಇದನ್ನು ಹೇಳಲೇಬೇಕು, ಆದ್ರೆ ಎಲ್ಲೆಲ್ಲಿ ಅಂತ ಹೇಳಲ್ಲ.
ಸೊ ಇಂಥ ಒಂದು ಹೋರಾಟದ ಇನಾಗ್ರೇಷನ್ ಟಿ ನರಸೀಪುರದಲ್ಲಿ ಪ್ರಾರಂಭ ಆಗ್ತಾ ಇದೆ. ನಾನು ಇವತ್ತಿನ ಲೈವ್ ಬರುವಂತ ಉದ್ದೇಶ ಏನು ಅಂತಂದ್ರೆ, ಒಳ ಮೀಸಲಾತಿಗಾಗಿ ಶ್ರಮಿಸ್ತಾ ಇರುವಂತಹ ರಾಜ್ಯದ ಎಲ್ಲ ನನ್ನ ಅಣ್ಣ ತಮ್ಮಂದ್ರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ. ಈ ಮೂಲಕ ಪ್ರತಿಯೊಬ್ಬರನ್ನು ವೈಯಕ್ತಿಕವಾಗಿ ನಮ್ಮ ನಡುವೆ ಎಂಥದ್ದೇ ಭಿನ್ನಾಭಿಪ್ರಾಯಗಳಿರ್ಬೋದು, ಆದರೆ ನಮ್ಮ ಹೋರಾಟಕ್ಕೆ ನಮ್ಮ ನಡುವಿನ ಭಿನ್ನಾಭಿಪ್ರಾಯ ಅನ್ವಯಿಸಬಾರದು. ಇಷ್ಟಕ್ಕೂ ನಮ್ಮ ಮಧ್ಯೆ ಇದ್ದಂತಹ ಆ ಏನೋ ಭಿನ್ನಾಭಿಪ್ರಾಯಕ್ಕೆ ಇದ್ದಂತಹ ಒಂದೇ ಕಾರಣ ಏನು ಅಂತಂದ್ರೆ, ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ತೀವ್ರತರವಾದಂತಹ ಪ್ರತಿಭಟನೆಗಳನ್ನ, ಧ್ವನಿಗಳನ್ನ, ಭಾಷೆಯನ್ನ ಬಳಸಬಾರದು ಅನ್ನುವಂಥದ್ದು ನನ್ನ ಹಿರಿಯ ಹೋರಾಟಗಾರರ ಅಂಬೋಣ. ಅವರ ಅವರ ಆ ರೀತಿಯಾದಂತಹ ಒಂದು ಅಭಿಪ್ರಾಯನ ಇದ್ದಿದ್ರು. ಆದ್ರೆ ನಾವು ಯಾವಾಗಲೂ ಭಿಕ್ಷೆ ಬೇಡಕ್ಕಲ್ಲ ಇರುವಂತದ್ದು, ಅಟ್ಯಾಕ್ ಏನಾಗುತ್ತಾ ಆಗ್ಲಿ ನೋಡೇ ಬಿಡೋಣ ಅನ್ನುವಂಥ ಗಟ್ಟಿ ನಿರ್ಧಾರ ನಮ್ದು. ಈ ಒಂದೇ ಕಾರಣಕ್ಕೆ ನಮಗೂ ಮತ್ತು ನನ್ನ ಹಿರಿಯ ಹೋರಾಟಗಾರರಿಗೂ ಇದ್ದಂತಹ ಒಂದು ಭಿನ್ನಾಭಿಪ್ರಾಯ, ಜಗಳ ಅಲ್ಲ, ದ್ವೇಷ ಅಲ್ಲ, ಶತ್ರುತ್ವ ಅಲ್ಲ. ಆದ್ರೆ ಈಗ ನಾವೆಲ್ಲರೂ ಕೂಡ ಒಂದಾಗಿ ಒಂದು ವೇದಿಕೆ ಮೇಲೆ ನಿಲ್ಲಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಈಗ ನನ್ನೆಲ್ಲ ಹಿರಿಯ ಹೋರಾಟಗಾರರಿಗೆ, ನನ್ನ ಅಣ್ಣಂದ್ರಿಗೆ, ನನ್ನ ತಮ್ಮಂದ್ರಿಗೆ ಅರ್ಥ ಆಗಿದೆ, ನಾವು ಎಷ್ಟೇ ಸಂಯಮ, ತಾಳ್ಮೆ ಮತ್ತು ಸಹಾನುಭೂತಿಯಿಂದ ಈ ಸರ್ಕಾರ ಜೊತೆಗೆ ವರ್ತನೆ ಮಾಡಕ್ ಹೋದ್ರು ಕೂಡ ಈ ಸರ್ಕಾರ ನಮ್ಮ ಮಾತನ್ನ ಕೇಳೋದಿಲ್ಲ, ನಮ್ಮನ್ನ ಕಡೆಗಣಿಸುತ್ತೆ, ಷಡ್ಯಂತ್ರಗಳನ್ನ ರೂಪಿಸುತ್ತೆ ಮತ್ತು ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಒಳ ಮೀಸಲಾತಿ ಹೋರಾಟಗಾರರನ್ನೇ ಎತ್ತು ಕಟ್ಟಿ ಜಗಳ ಮಾಡಿಸುತ್ತೆ. ಈ ಘಟನೆ ನಿನ್ನೆ ಎಚ್ ಸಿ ಮಹದೇವಪ್ಪನವ್ರ ಮನೇಲಿ ನಡೆದಿದೆ. ಎಚ್ ಸಿ ಮಹದೇವಪ್ಪನವರು ಇಂಥದ್ದೊಂದು ಕುತಂತ್ರವನ್ನ ಹೆಣೆದಿದ್ರು. ಆ ಕುತಂತ್ರ ಸಕ್ಸಸ್ ಆಗಿದೆ ನಿನ್ನೆ. ನನಗೆ ಬಹಳ ನೋವಾಗಿದೆ. ನಮ್ಮ ಮಧ್ಯೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ನಮ್ಮ ಹಿರಿಯ ಹೋರಾಟಗಾರರಾದಂತಹ, ತುಂಬಾ ಸರಿ ನಾನು ಅವಹೇಳನ ಮಾಡಿದ್ದೀನಿ, ಮಾಡಿದ್ದೀನಿ, ಕಾರಣಗಳಿದ್ದಾವೆ. ಆದ್ರೆ ಅವಮಾನ ಆದಾಗ ನನಗಾದಂತ ಅವಮಾನ ಅಂತ ಬಯಸ್ತೀನಿ. ನಿನ್ನೆ ನಮ್ಮ ಹಿರಿಯ ಹೋರಾಟಗಾರರಾದಂತಹ ಅಂಬಣ್ಣವರಿಗೆ ಅಲ್ಲಿ ಅವಮಾನ ಆಗುವಂತ ಕೆಲಸ ಆಗಿದೆ. ಎಚ್ ಸಿ ಮಹದೇವಪ್ಪರ ಮನೆಯಲ್ಲಿ ಅವಾಚ್ಯವಾಗಿ ನಿಂದನೆ ಮಾಡಿದ್ದಾರೆ. ಇದನ್ನ ನಾನು ಸಹಿಸೋದಿಲ್ಲ. ಹಾಗೆ ಹಿರಿಯ ಹೋರಾಟಗಾರ ಎಲ್ರಿಗೂ ಕೂಡ ಅಲ್ಲಿ ಇರಿಸು ಮುರುಸಾಗಿದೆ. ಇವತ್ತು ಏನು ಸಚಿವರ ಮನೆಗೆ ಮುತ್ತಿಗೆ ಹಾಕಕ್ ಹೋಗಿದಾರಲ್ಲ, ಆ ಸಚಿವರ ಮನೆಗೆ ಮುತ್ತಿಗೆ ಹಾಕಕ್ ಹೋದಂತ ಸಂದರ್ಭದಲ್ಲಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಯಾವ ಕಾಂಗ್ರೆಸ್ ಸರ್ಕಾರವನ್ನ ಆಡಳಿತಕ್ಕೆ ತರೋದಕ್ಕೆ ಆಗಲು ರಾತ್ರಿ ತಿಂಗಳಾನ್ಗಟ್ಲೆ ಓಡಾಡಿದ್ರು, ಸಮುದಾಯದ ಒಳಗಡೆನೆ ನಮ್ಮ ವಿರೋಧಗಳನ್ನ ಕಟ್ಕೊಂಡ್ರು, ನಮ್ಮ ಬೈಗಳಕ್ಕೆ ಒಳಗಾದ್ರು. ಅಷ್ಟೆಲ್ಲ ಮಾಡಿ ಕಾಂಗ್ರೆಸ್ ಸರ್ಕಾರದ ಗೆಲುವಿಗೆ ಕಾರಣವಾದಂತಹ ಒಳ ಮೀಸಲಾತಿ ಹೋರಾಟಗಾರರನ್ನ ಇವತ್ತು ಅರೆಸ್ಟ್ ಮಾಡಿಸುವಂತ ಉದ್ದಟತನವನ್ನ ಈ ಸರ್ಕಾರ ತೋರಿಸುತ್ತೆ ಅಂತಂದ್ರೆ, ಇನ್ನಾದ್ರೂ ನಾವು ಬೇರೆ ಬೇರೆ ಆಗಿದ್ರೆ, ನಾವು ಜಗಳ ಮಾಡ್ಕೊಂಡಿದ್ರೆ ಸಮುದಾಯಕ್ಕೆ ಉಳಗಾಲ ಇಲ್ಲ. ನನ್ನಿಂದ ನಿಮ್ ಮನ್ಸುಗಳಿಗೆ ಬೇಸರ ಆಗಿದ್ರೆ ಬನ್ನಿ ಎದುರುಗಡೆಗೆ, ನನ್ಗೆ ನನಗೆ ಒಡೆಯವರಂತೆ, ನನ್ನ ಹತ್ರ ಕಿತ್ತಾಡಿವ್ರಂತೆ, ನೀನ್ ಯಾಕೆ ಹಂಗ್ ಮಾತಾಡ್ದೆ, ನೀನ್ ಯಾಕೆ ಹಿಂಗ್ ಮಾತಾಡ್ದೆ, ಬನ್ನಿ ನನ್ನ ಒಂದ್ ರೂಮಲ್ಲಿ ಕೂತ್ಕೊಂಡು ಕಿತ್ತಾಡೋಣ, ಬೇ ಹೊರಗಡೆ ಬೇಡ.
ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದು ನನ್ನ ಸಮುದಾಯಕ್ಕಾಗಿ. ನಾನೇನು ಎಲ್ರೂ ತಲೆ ತಗ್ಸಿ ಆಹ್ವಾನ ಮಾಡಿದ್ರೆ ನನ್ನ ಕಿರೀಟ ಉದ್ರೋಗಲ್ಲ. ನಾನೇನು ಆ ಕಾರಣಕ್ಕೆ ನಾವೀಗ ಒಗ್ಗಟ್ಟಾಗಿ ಒಂದು ವೇದಿಕೆ ಮೇಲೆ ನಿಲ್ಲ ನಿಲ್ಲಬೇಕಾಗಿದೆ. ನಾನು ಪ್ರಾರ್ಥನೆ ಮಾಡ್ತೀನಿ. ನನ್ನ ಮೇಲೇನೇ ಕೋಪ ಇದ್ರು ಕೂಡ ಆ ಕೋಪದ ಕೋಪ ಇಟ್ಕೊಂಡೇ ಬನ್ನಿ. ಆ ಕೋಪನ ಹಂಗೆ ಜೀವಂತವಾಗಿ ಇಟ್ಕೊಂಡ್ ಬನ್ನಿ, ಕಿತ್ತಾಡೋಣ. ಅಲ್ಲಿ ನಾವು ಒಂದ್ ರೂಮಲ್ಲಿ ಕೂತ್ಕೊಂಡು ಕಿತ್ತಾಡೋಣ. ನಾನ್ ಸರಿನಾ, ನೀವು ಸರಿನಾ, ನೀವು ಸರಿನಾ, ನಾನ್ ಸರಿನಾ ಅಂತ ಕಿತ್ತಾಡೋಣ. ಗೌರವಾನ್ವಿತ ನನ್ನ ಹಿರಿಯಣ್ಣ ಅಂಬಣ್ಣ ಅವರೇ, ಹಾಗೆ ನನ್ನ ಹಿರಿಯಣ್ಣ ಇನ್ನೊಬ್ಬ ಹೋರಾಟಗಾರ ಎಸ್ ಮಾರಪ್ಪನವರೇ, ಮತ್ತೆ ಬಸವರಾಜ್ ಕೌತಾಳ್ ಅವರೇ, ಎನ್ ಮೂರ್ತಣ್ಣವರೇ, ಮತ್ತೆ ಇನ್ನೂ ಉಳಿದಂತ ಏನೇನೆಲ್ಲ ನಮ್ಮ ಹಿರಿಯ ಹೋರಾಟಗಾರರಿದ್ದೀರಿ, ಎಲ್ಲರೂ ಕೂಡ ದಯಮಾಡಿ ಟಿ ನರಸೀಪುರದ ಹೋರಾಟದ ವೇದಿಕೆಗೆ ಬರಬೇಕು. ಆ ಹೋರಾಟದ ನಾಯಕತ್ವದ ಮುಂದ್ಗಡೆ, ಆ ಮುಂಚೂಣಿ ನಾಯಕತ್ವದಲ್ಲಿ ನೀವು ನಿಲ್ಲಬೇಕು. ನಾವೆಲ್ಲರೂ ನಿಮ್ಮ ತಮ್ಮಂದ್ರು ನಿಮ್ ಹಿಂದೆ ಇರ್ತೀವಿ. ನಾನು ಪದೇ ಪದೇ ಹೇಳ್ತೀನಿ, ಕಿತ್ತಾಡಿದ್ವಿ ನಾವು, ಕಿತ್ತಾಡೋಣ, ಇನ್ನೂ ಕಿತ್ತಾಡೋಣ. ನಾವು ಕಿತ್ತಾಟ ಮಾಡ್ತಾ ಇದ್ದಿದ್ದು ಏನೋ ಸ್ವಂತ ಆಸ್ತಿ ವಿಚಾರಕ್ಕಲ್ಲ, ಸಮುದಾಯದ ಹಿತದೃಷ್ಟಿ. ನೀವು ಸಮುದಾಯದ ಹಿತದೃಷ್ಟಿಯನ್ನ ಒಂದು ರೀತಿ ಅರ್ಥ ಮಾಡ್ಕೊಂಡಿದ್ರಿ, ನಾನು ಸಮುದಾಯದ ಹಿತದೃಷ್ಟಿನ ಇನ್ನೊಂಥರ ಅರ್ಥ ಮಾಡ್ಕೊಂಡಿದ್ದೆ. ನಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ಇರ್ತವೆ, ಬಿಟ್ಟು ಬಿಡೋಣ. ಏನ್ ಸಾಯೋವರೆಗೂ ಹೊತ್ಕೊಂಡೋಗೋದು ಏನಿದೆ ಇಲ್ಲಿ? ದ್ವೇಷ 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 ದ್ವೇಷ, ಅವನ್ ಕಂಡ್ರೆ ಆಗೋನಾಗಲ್ಲ, ಇವನ ಏನ್ ತಗೊಂಡ್ ಏನಾಗ ಸತ್ತೋದ್ಮೇಲೆ ಏನ್ ತಗೊಂಡೋಗೋಣ? ಕೊನೆಗೆ ಮಾತ್ ನಾವು ಪರಸ್ಪರ ಮಾತಾಡದೆ ಸತ್ತೋಗ್ಬಿಟ್ರೆ ಇರೋವರೆಗೂ ಮಾತಾಡ್ತಿಲ್ವಲ್ಲಪ್ಪ ಈ ಮನುಷ್ಯನ ಅಂತ ನಾನ್ ಅನ್ಕೊಳ್ಳೋದ್ ಬೇಡ, ನೀವು ಅನ್ಕೊಳ್ಳೋದ್ ಬೇಡ. ಒಟ್ಟು ನಿಂತ್ಕೊಳ್ಳೋಣ. ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನನ್ನ ಇಡೀ ತಂಡದ ಪರವಾಗಿ, ನನ್ನ ಇಡೀ ತಂಡದ ಪರವಾಗಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಿರಿಯ ಹೋರಾಟಗಾರ ಅಮ್ಮಣ್ಣವರೇ, ದಯಮಾಡಿ ನೀವು ಟಿ ನರಸೀಪುರದ ವೇದಿಕೆಗೆ ಬಂದು ನಾಯಕತ್ವವನ್ನು ನೀವು ವಹಿಸಿ. ಯಾವ ನಾಯಕತ್ವವನ್ನು ನಮಗೆ ಬೇಕಾಗಿಲ್ಲ. ಬಸವರಾಜ್ ಕೌತಾಳ್ ಅವರೇ, ಬನ್ನಿ, ಮುಂದ್ಗಡೆ ನಿಂತ್ಕೊಂಡು ನಾಯಕತ್ವವನ್ನು ನೀವು ವಹಿಸಿ. ಯಾಕಂದ್ರೆ ನಿಮ್ಗೆ ಈಗ ಅರ್ಥ ಆಗಿದೆ ಕಾಂಗ್ರೆಸ್ ನಿಮ್ಮನ್ನು ಎಷ್ಟು ಅವಮಾನ ಮಾಡ್ತು ಅಂತ. ನಿಮಗಾಗಿರೋ ಅವಮಾನ ಅದು ನನಗಾದಂತ ಅವಮಾನ, ನನ್ನ ಜಾತಿಗಾದಂತ ಅವಮಾನ, ನನ್ನ ತಂಡಕ್ಕಾದಂತ ಅವಮಾನ, ನನ್ನ ಇಡೀ ಹೋರಾಟಕ್ಕಾದಂತ ಅವಮಾನ. ನಿನ್ನೆ ನಿಮ್ಗೇನು ಅವಮಾನ ಆಯ್ತಲ್ಲ, ಅದು ನಮಗಾದಂತ ಅವಮಾನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ನಿಮ್ಮನ್ನ ಅರೆಸ್ಟ್ ಮಾಡಿದ್ರಲ್ಲ, ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಿರೋದು ನನ್ನ ಆತ್ಮಾಭಿಮಾನವನ್ನು ಅರೆಸ್ಟ್ ಮಾಡಿರೋದು. ನೀವೆಲ್ಲರೂ ಕೂಡ ಸಮುದಾಯದ ಆತ್ಮಗೌರವ. ಕಿತ್ತಾಡೋಣ, ಮತ್ತೆ ಮತ್ತೆ ಹೇಳ್ತೀನಿ, ಎಷ್ಟು ಬೇಕಾದ್ರೆ ಕಿತ್ತಾಡೋಣ. ಯಾಕೋಸ್ಕರ? ಸಮುದಾಯಕ್ಕೋಸ್ಕರ. ಬನ್ನಿ, ಅಲ್ಲೂ ಕಿತ್ತಾಡೋಣ, ವೇದಿಕೆ ಮೇಲೆ ಕಿತ್ತಾಡೋಣ ಬನ್ನಿ. ನನ್ನ ಸಮುದಾಯದ ಮುಂದೆ ಕಿತ್ತಾಡೋಣ. ನನ್ನ ಸಮುದಾಯದ ಸಾವಿರಾರು ಜನ ನಾಳೆ ಸೇರ್ತಾರಲ್ಲ, ಅವ್ರ ಮುಂದೆ ಕಿತ್ತಾಡೋಣ ಬನ್ನಿ. ಯಾರಿಗೋಸ್ಕರ? ಸಮುದಾಯಕ್ಕೋಸ್ಕರ, ಸರ್ಕಾರದ ವಿರುದ್ಧ ಕಿತ್ತಾಡೋಣ. ನಮ್ಮ ಆಸ್ತಿ ಹಂಚಿಕೆಗೋಸ್ಕರ ಏನ್ ಕಿತ್ತಾಡಲ್ಲ ನಾವು. ದಯವಿಟ್ಟು ಬನ್ನಿ. ಹಾಗೆ ನನ್ನ ಕಿರಿಯ ಸಹೋದರರಾದಂತಹ ಆ ಸ್ನೇಹಿತರೆ, ಕ್ಷಮಿಸಿ, ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ತುಂಬಾ ಕಾಲ್ ಬರ್ತಾ ಇರೋದ್ರಿಂದ ಲೈವ್ ಕಟ್ ಆಯ್ತು. ಆ ಕೊನೆಯದಾಗಿ ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ನಾಳೆ ಟಿ ನರಸೀಪುರದಲ್ಲಿ ಏನು ಹನ್ನೆರಡನೇ ತಾರೀಕು ಪ್ರತಿಭಟನೆ ನಡೀತಾ ಇದೆ. ಇದು ಸಮಸ್ತ ಸಮುದಾಯದ ಹೋರಾಟ, ಇದು ಸಮಸ್ತ ಸಮುದಾಯದ ಪ್ರತಿಭಟನೆ, ಇದು ಸಮಸ್ತ ಸಮುದಾಯದ ಹಕ್ಕಿಗೋಸ್ಕರ ನಡೀತಾ ಇರುವಂತಹ ಪ್ರತಿಭಟನೆ, ಸಮಸ್ತ ಸಮುದಾಯದವ್ರಿಗೋಸ್ಕರ ನಡೀತಾ ಇರುವಂತದ್ದು, ಸಮುದಾಯದವರಿಂದ ನಡೀತಾ ಇರುವಂತದ್ದು. ಇಲ್ಲಿ ಯಾರು ನಾಯಕರಲ್ಲ, ಯಾರು ದೊಡ್ಡವರಲ್ಲ.
ಇಡೀ ಮಾದಿಗ ಸಮುದಾಯದ ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರು, ನನ್ನ ಜೊತೆ ಪ್ರೀತಿಯಿಂದ ಇರೋರು, ನನ್ನ ಜೊತೆ ಮುನ್ಸ್ಕೊಂಡಿರೋರು, ನಮ್ಮ ತಂಡದ ಬಗ್ಗೆ ಗೌರವ ಇರೋರು, ನಮ್ಮ ತಂಡದ ಜೊತೆ ಭಿನ್ನಾಭಿಪ್ರಾಯ ಇರೋರು ಎಲ್ಲರೂ ಬನ್ನಿ, ಎಲ್ಲರೂ ಬರ್ಬೇಕು. ಕೈ ಮುಗಿತಾ ಇದ್ದೀನಿ, ಬರ್ಬೇಕು, ಬನ್ನಿ. ನಮ್ಮ ಈಗೋಗಳನ್ನ ಬಿಡೋಣ, ನಮ್ಮ ಕೋಪಗಳನ್ನ ಬಿಡೋಣ, ನಮ್ಮ ದ್ವೇಷಗಳನ್ನ ಬಿಡೋಣ, ಸಮುದಾಯಕ್ಕೋಸ್ಕರ ಒಟ್ಟಾಗೋಣ. ಇವತ್ತು ಸಮುದಾಯದ ಎಲ್ಲ ಯುವಕರು ಬಹಳ ನೋವಿನಲ್ಲಿದ್ದಾರೆ, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ. ಆಮೇಲೆ ಸರ್ಕಾರಿ ನೌಕರರು ಬಡ್ತಿ ಸಿಗ್ತಾ ಇಲ್ಲ ಅವ್ರಿಗೆ, ತುಂಬಾ ಅನ್ಯಾಯ ಆಗಿದೆ. ರೋಸ್ಟರ್ ಪದ್ಧತಿಯಲ್ಲಿ ಏನೋ ಅನ್ಯಾಯ ಅಂತ ಸುಳ್ಳು ಹೇಳ್ಕೊಂಡು ಅದನ್ನು ಮೋಸ ಮಾಡ್ತಾ ಇದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಚೀಫ್ ಸೆಕ್ರೆಟರಿ ಮಣಿವಣ್ಣನ್ ಅದ್ಯಾಕೆ ಆ ದರ್ಪ ತೋರಿಸ್ತಾ ಇದ್ರೋ ಗೊತ್ತಿಲ್ಲ. ಮತ್ತೆ ಅಲ್ಲಿರುವಂತಹ ವೆಂಕಟಯ್ಯ, ಈ ವೆಂಕಟಯ್ಯ ಎಷ್ಟು ಮೋಸಗಳನ್ನ ಮಾಡ್ತಾ ಇದಾರೆ. ಅವತ್ತಿಂದನೂ ಎಷ್ಟೋ ವರ್ಷಗಳಿಂದ ಅಲ್ಲೇ ಅವರು ಠಿಕಾಣಿ ಹುಡ್ಕೊಂಡು ಕೂತಿದ್ದಾರೆ. ಎಚ್ ಸಿ ಮಹದೇವಪ್ಪನವರು ಅನ್ಯಾಯ ಮಾಡ್ತಾ ಇದಾರೆ ಅಂತ ಮೊದಲಿಂದಲೂ ಹೇಳ್ಕೊಂಡ್ ಬರ್ತಾ ಇದೀವಿ, ಈಗಲೂ ಹೇಳ್ತೀವಿ, ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಸಹಾಯಕರಾಗಿ ಕೂತಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಏನು ಎಚ್ ಸಿ ಮಹದೇವಪ್ಪರ ಕ್ಷೇತ್ರದಲ್ಲಿ ನಾವಿವತ್ತು ಈ ಹೋರಾಟವನ್ನ ಪ್ರಾರಂಭ ಮಾಡೋಣ. ಬಹಳ ಉಗ್ರ ಸ್ವರೂಪದ ಹೋರಾಟಕ್ಕೆ ಹೋಗೋಣ. ಪ್ರಾಣ ಹೋದ್ರು ಹೋಗ್ಲಿ, ಏನ್ ಇಟ್ಕೊಂಡು ಏನ್ ಮಾಡೋಣ. ಹೋರಾಟಗಾರರು ಹೋರಾಟಗಾರರು ಅಂತ ಲೇಬಲ್ಗಳನ್ನ ಹಚ್ಕೊಂಡು ಒಂದು ಸಣ್ಣ ನ್ಯಾಯವನ್ನು ಕೂಡ ಸಮುದಾಯಕ್ಕೆ ಕೊಡಿಸದೆ ಬದುಕಿರೋದ್ರ ಏನ್ ಅರ್ಥ ಇದೆ ಅದರಲ್ಲಿ? ಜೀವ ಹೋದ್ರೋಗ್ಲಿ, ಸಮುದಾಯಕ್ಕೋಸ್ಕರ ಏನಾದ್ರೂ ಕೊಟ್ಟು ಹೋಗೋಣ. ದಯವಿಟ್ಟು ನಾನು ಮತ್ತೆ ಕೊನೆಯದಾಗಿ ಎಲ್ಲರನ್ನು ಪ್ರಾರ್ಥನೆ ಮಾಡಿ ಬರ್ತಾ ಇದ್ದೀನಿ. ಆ ಹಿರಿಯ ಹೋರಾಟಗಾರರಾದ ಅಮ್ಮಣ್ಣವರೇ ಮತ್ತು ಎಸ್ ಮಾರಪ್ಪನವರೇ, ಬಸವರಾಜ್ ಕೌತಾಳ್ ಅವರೇ, ಹನುಮೇಶ್ ಗುಂಡೂರ್, ವೇಣು, ಮಂಜು, ಮಂಜುನಾಥ್ ಮರಾಠ, ಹಾಗೆ ಉಳಿದಂತೆ ಎಲ್ಲರೂ, ನನಗೆ ಎಲ್ಲರೂ ಹೆಸರುಗಳನ್ನು ಹೇಳ್ತಾ ಹೋಗೋದು ತುಂಬಾ ಲಾಂಗ್ ಅನ್ಸುತ್ತೆ. ನಮ್ಮ ಕರಿಯಪ್ಪ ಗುಡಿಮನಿ ದೆಹಲಿನಲ್ಲಿದ್ದಾರೆ. ಒಳಗೆ ಏನು ನಮ್ಮ ಅಲೆಮಾರಿಗಳ ನ್ಯಾಯಕ್ಕೋಸ್ಕರ ಹೋರಾಟದಲ್ಲಿ ಅಲ್ಲಿದ್ದಾರೆ. ಆ ಮತ್ತೆ ಅಲೆಮಾರಿಗಳ ಚಾವಡಿ ಲೋಕೇಶ್, ಬನ್ನಿ ದಯವಿಟ್ಟು. ನಿಮ್ಮ ಸಂಕಟ ನಮ್ಮ ಸಂಕಟ ಕೂಡ, ನೀವೆಲ್ಲರೂ ಬರಬೇಕು. ಏನ್ ನಾನ್ ಕರಿಬೇಕು ಅಂತೇನಿಲ್ಲ, ನಾನ್ ಕರಿಯಕ್ ಶುರು ಮಾಡಿದ್ರೆ ಅದು ನಂದು ಅನ್ಸುತ್ತೆ, ನಾನ್ ಕರಿತಾ ಇದ್ದೀನಿ ನಿಮ್ಮನ್ನ ಅಂತ. ಏನ್ ಬೇಡ, ಅದು ಸಮುದಾಯ ಆದವರು ಆರ್ಗನೈಸ್ ಮಾಡಿರೋಂಥ ಹೋರಾಟ ಅದು. ನಾನು ಮುಂದೆ ನಿಂತು ಮಾಡ್ತಾ ಇರೋದಲ್ಲ, ನಾನು ಅನ್ನೋ ಪದವೇ ಇಲ್ಲ ಅಲ್ಲಿ. ಇಡೀ ಮಾದಿಗ ಸಮುದಾಯದ ಹೋರಾಟಗಾರರು, ಯುವಕರು, ವಿದ್ಯಾರ್ಥಿಗಳು, ನೌಕರರು ಎಲ್ಲರೂ ಸೇರಿ ಮಾಡ್ತಾ ಇರೋಂಥ ಕೆಲಸ ಅದು ನಿಮ್ಮದು. ನೀವು ನೇರವಾಗಿ ಬಂದು ವೇದಿಕೆಯಲ್ಲಿ ನಿಂತ್ಕೊಂಡು ಸರ್ಕಾರವನ್ನ ಗಟ್ಟಿಯಾಗಿ ಕೇಳಬೇಕು. ಸರ್ಕಾರವನ್ನು ಓಲೈಸುವಂತ ಮಾತು ನಾನು ಮಾತಾಡೋದು ಬೇಡ, ನೀವು ಮಾತಾಡೋದು ಬೇಡ, ಯಾರು ಮಾತಾಡಬೇಡ, ಸಾಕು. ನಮ್ಮ ಸಮುದಾಯ ಇಲ್ಲಿವರೆಗೂ ಅನುಭವಿಸಿದಂತ ಏನೋ ಅಪಮಾನ, ಅನ್ಯಾಯ, ನೋವು ಎಲ್ಲ ಸಾಕು, ಇಲ್ಲಿಗೆ ಕೊನೆ ಆಡೋಣ. ದಯವಿಟ್ಟು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ತಾವೆಲ್ಲರೂ ಆ ಹೋರಾಟಕ್ಕೆ ಬರಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೆ ಕರ್ನಾಟಕದ ಸಮಸ್ತ ಜಿಲ್ಲೆಗಳ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು, ನನ್ನ ಸಮುದಾಯದ ಎಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಮತ್ತೆ ಶಾಲಾ ಕಾಲೇಜುಗಳ ಸ್ಟೂಡೆಂಟ್ಸ್, ವಿದ್ಯಾರ್ಥಿ ಮಿತ್ರರು ಬನ್ನಿ. ಒಳ ಮೀಸಲಾತಿ ಹೋರಾಟ ಅರ್ಥ ಆಗ್ಬೇಕಾಗಿರೋದು ನಿಮಗೆ, ನಮಗಲ್ಲ. ನಿಮಗೆ ಅರ್ಥ ಆಗ್ಬೇಕಾಗಿರೋದು, ಭವಿಷ್ಯ ನಿಮ್ಮದು. ಸೊ ಹಾಗಾಗಿ ನೀವೆಲ್ಲರೂ ಬರಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ಮತ್ತೆ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ನಮಸ್ಕಾರ. ಜೈ ಭೀಮ್, ಜೈ ಮಾದಿಗ.